ಅಪ್ಪ ಅಮ್ಮಂಗ ಹೇಳ್ದಂಗ್ ಕೇಳ್ರಿ. ನಾನು ಓದ್ಲಿಲ್ಲ, ಬರೀಲಿಲ್ಲ, ಅದಕ್ಕೆ ಇವಾಗ ಗೆಣಸ್ ಮಾರ್ತಾ ಇದೀನಿ. ನಂತರ ಆಗ್ಬೇಡ್ರಿ. ನಾನು ಅಪ್ಪ ಅಮ್ಮನ್ ಮಾತ್ ಕೇಳಲಿಲ್ಲ, ಅದಕ್ಕೆ ಇವಾಗ ಗೆಣಸ್ ಮಾರ್ತಾ ಇದೀನಿ. ಗೆಣಸು ಯಾರಿಗೆ ಬೇಕು? ಗೆಣಸು ಬೊಂಬಟ್ಟು ಬೊಂಬಟ್ಟು, ಗೆಣಸು ಮಾತ್ರ ಬೊಂಬಟ್ಟು. ಗೆಣಸು ಬೊಂಬಟ್ಟು, ಗೆಣಸು ಮಾತ್ರ ಸೂಪರ್ ಸೂಪರ್ ಸೂಪರ್, ಚಟ್ನಿ ಮಾತ್ರ ಸೂಪರ್. ಬಿಸಿ ಬಿಸಿ ಗೆಣಸು, ಟೊಮೊಟೊ ಗೊಜ್ಜು. ಹುಡುಗರೆಲ್ಲ ಚೆನ್ನಾಗ್ ಓದ್ಕೊಳ್ರಿ, ಬರ್ಕೊಳ್ರಿ, ಸ್ಕೂಲಿಗೆ ಕದಿಬೇಡ್ರಿ. ಸ್ಕೂಲ್ಗೆ ಹೋಗ್ತಿದ್ದಂಗೆ ಎರಡ್ ಕೈನು ಜೋಡ್ಸಿ ಗುರುಗಳಿಗೆ ಕೈ ಮುಗೀರಿ. ಚೆನ್ನಾಗ್ ಓದ್ಕೊಳ್ರಿ, ಬರ್ಕೊಳ್ರಿ. ಗುರುಗಳು ಪಾಠ ಮಾಡ್ಬೇಕಾದ್ರೆ ಗಮನ ಇಟ್ಟು ಪಾಠ ಕೇಳ್ರಿ. ಚೆನ್ನಾಗ್ ಹೋಮ್ ವರ್ಕ್ ಬರ್ಕೊಳ್ರಿ. ಸ್ಕೂಲ್ಗೆ ಹೋಗ್ರಿ ಚೆನ್ನಾಗಿ, ಸ್ಕೂಲ್ ಕದಿಬೇಡ್ರಿ. ಎಲ್ಲ ನಾವ್ ಒಂದ್ ಗಿಡ ಬೆಳೆಸ್ರಿ, ಪರಿಸರ ಕಾಪಾಡ್ರಿ. ಎಲ್ಲ ನಾವು ಗಿಡ ಬೆಳೆಸ್ಕೊಂಡು ಚೆನ್ನಾಗಿ ಅದಕ್ಕೆ ಇದು ಮಾಡ್ರಿ, ಬೆಳೆಸ್ರಿ, ನಿಮ್ಗೆ ಒಳ್ಳೇದಾಗ್ತತೆ. ಬೇಸಿಗೆನಾಗ ಕೂತ್ಕೊಂಬೋದು. ಗೆಣಸು ಎಲ್ಲ ನಾವ್ ದೊಡ್ಡವ್ರು ಸಿಕ್ಕಿರಿ ಎರಡ್ ಕೈನು ಜೋಡ್ಸಿ ಕೈ ಮುಗ್ದು ಅವ್ರ ಒಂದ್ ಆಶೀರ್ವಾದ ತಗೊಳ್ರಿ. ಗುರು ಹಿರಿಯರಿಗೆ ಗೌರವ ಕೊಡ್ರಿ. ಮೊಬೈಲ್ ಹಿಡ್ಕೊಂಡು ರೀಲ್ಸ್ ಮಾಡ್ಬೇಡ್ರಿ. ಅಪ್ಪ ಅಮ್ಮನ್ ಮಾತ್ ಕೇಳ್ರಿ. ಅಪ್ಪ ಅಮ್ಮನ್ ತಾವ್ ಆಶೀರ್ವಾದ ತಗೊಳ್ರಿ. ಅಪ್ಪ ಅಮ್ಮಂಗ್ ಬೇಜಾರ ಮಾಡ್ಬೇಡ್ರಿ. ಅಪ್ಪ ಅಮ್ಮಂಗ ಹೇಳ್ದಂಗ್ ಕೇಳ್ರಿ. ನಾನು ಓದ್ಲಿಲ್ಲ, ಬರೀಲಿಲ್ಲ, ಅದಕ್ಕೆ ಇವಾಗ ಗೆಣಸ್ ಮಾರ್ತಾ ಇದೀನಿ. ನಂತರ ಆಗ್ಬೇಡ್ರಿ. ನಾನು ಅಪ್ಪ ಅಮ್ಮನ್ ಮಾತ್ ಕೇಳಲಿಲ್ಲ, ಅದಕ್ಕೆ ಇವಾಗ ಗೆಣಸ್ ಮಾರ್ತಾ ಇದೀನಿ. ಗೆಣಸು ಯಾರಿಗೆ ಬೇಕು? ಗೆಣಸು.